ಡಿಗ್ನಿಟಿ ಆಫ್ ಲೇಬರ್ ಕಿತ್ತು ಬಿಸಾಕಿ ಈ ದೇಶದಲ್ಲೇ ನಮ್ಮ ದೇಶ ಅಭಿವೃದ್ಧಿ ಆಗಿದ್ರೆ ಕೇಳಿ. ಅರವಿಂದ್, the saint, the musician, teacher, artist, scientist, they are all natural fruits in our Indian soil. No death, no birth.
wow.
ಆ ಗುರುಕುಲ ಪದ್ಧತಿ ಒಳಗೆ ಜಾತ್ಯತೀತವಾಗಿ ಪಾಠ ಕಲಿಸ್ತಾ ಇದ್ರು. ರಾಮ ಲಕ್ಷ್ಮಣನ ಜಾತಿ ಮೇಲೆ ಕರೆದ್ರ ಕರೀದಿಲ್ವಲ್ಲ, ಗಾರ್ಗಿ ಇದಕ್ಕೆ ಜಾತಿ ಮೇಲೆ ಕರೆದ್ರ ಕರೀದಿಲ್ವಲ್ಲ, ಏಕಲವ್ಯನ ಜಾತಿ ಮೇಲೆ ಕರೆದ್ರ ಕರೀದಿಲ್ವಲ್ಲ. ನಾವು ಪರಂಪರೆಯನ್ನು ಯಾವಾಗ ಮರಿತೀವೋ ಹೋಯ್ತು. ನಮಗೆ ನೀತಿಗಿಂತ ಜಾತಿ ಮುಖ್ಯ. ಅವನಿಗೆ ನಮ್ಮ ತಮಿಳಿನಲ್ಲಿ ಡಾ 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 ಅನ್ನೋದನ್ನು ಬಿಡಲ್ಲ ನಾವು. ಬಂದಾಡ, ಸೊಲ್ಲ, ಸೊಲ್ಲಡ, ಪೋಡ, ಪೋಯಿಟಾಂಡ, ಕೇಕ್ ಮಾಟಾಂಡ, ಏನು ತಿಪ್ಪರ್ಲಾಗ ಹಾಕಿದ್ರೆ ಡಾ ಬಿಡಲ್ಲ. ಅವಳು ಬರಲೇಡ, ಹೆಣ್ಣು ಬರಲಿಲ್ಲ ಅನ್ನೋಕ್ಕೂ ಡಾ ಬಿಡಲ್ಲ. ಹೆಣ್ಣು ಬೇಕಾದ್ರೆ ಬಿಡ್ತಾನೆ, ಡಾ ಬಿಡಲ್ಲ. ನನಗೆ ನಮ್ಮಲ್ಲಿ ಇಲ್ಲಿ ಮಾತಾಡೋರು ಇದ್ದಾರೆ ಹುಡುಗರು, ನಿಮ್ಮವನು ಕರೀಲ್ಲ ಕಣ್ಣನ್ನು ಅಂತಾರೆ. ನಂಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಹಾಂ, ನನ್ನ ಕರೆಯೋದು ಹೆಂಗೆ ಕೇಳಿ ನನಗೆ, ನಾನು ಇಷ್ಟಪ್ಪ ಇಟ್ಟಿದ್ದೀನಿ ಕಡ್ತಾ ಕಣ್ಣನ ಮೇಲಿನ ದೂರುಗಳ ಫೈಲು. ನೀವು ಪ್ರತಿ ವರ್ಷ ಬನ್ನಿ, ರಥೋತ್ಸವಕ್ಕೆ ಬನ್ನಿ. ನೀವು ರಥೋತ್ಸವಕ್ಕೆ ಬಂದರೆ ನಮ್ಮೂರು ಹುಡುಗರದೆಲ್ಲ ಸಹಿ ಹಾಕ್ಬಿಟ್ಟು ಈ ಕಣ್ಣನ ತಮಿಳ್ನಾಡಿನಿಂದ ವಕ್ಕರಿಸಿದ ಕಣ್ಣನೆಂಬ ಕೊಂಗ ಇವನನ್ನು ಒದ್ದೋಡಿಸಿ. ಅವ್ನು ತಹಸೀಲ್ದಾರು ಬರ್ತಾನೆ, ತೀರ್ಥ ಕೊಟ್ಟಿಲ್ಲ ಅಂತ. ತೀರ್ಥ ಕೊಡೋದಲ್ಲ, ತೀರ್ಥ ತಗೊಳ್ಳೋದು. ತೀರ್ಥ ಕೊಡೋದ. ಮಂಗಳಾರತಿ ಕೊಡ್ತಿರ್ತೀನಿ. ಹುಡುಗಿಗೆ ಮಂಗಳಾರತಿ ಕೊಡುತ್ತಾ ಹಲಿಗಿರಿಯುತ್ತಿದ್ದ ಅಂತ ಕಂಪ್ಲೇಂಟ್ ಮಾಡಿದರೆ, ಹುಡುಗಿ ಯಾಕೆ ನಿಂತ್ಕೋಬೇಕಾಗಿತ್ತು ನನ್ನ ಮುಂದೆ ಅಂತ ಕೇಳಿದ್ರೆ ನಂಗೇನು ಕೇಳಿಲ್ವ? ಅಂದರೆ ನಿನಗೇನೋ ಅನ್ಬೇಕು, ನಿಮ್ಮನ್ನೇನೋ ತೊಂದರೆ ಮಾಡಬೇಕು ಮಾಡಬೇಕು.
ನಿಜ ನಿಜ, ಹೌದು. ಅವ್ರಿಗೇನೋ ಒಂದು ನಾಲ್ಗೆ ಕೆಟ್ಟ ಚಪಲ.
ಅದಕ್ಕೆ ನಾವೇನು ಮಾಡಬೇಕು ಅಂದರೆ, ನಾವು ಡಿಪೆಂಡೆಂಟ್ ಅಲ್ಲ, ಇಂಡಿಪೆಂಡೆಂಟ್. ಭಿಕ್ಷೆ ಎತ್ಕೊಂಡು ಜೀವನ ಮಾಡ್ತೀವಿ. ಡಿಗ್ನಿಟಿ ಆಫ್ ಲೇಬರ್ ಕಿತ್ತು ಬಿಸಾಕಿ ಈ ದೇಶದಲ್ಲೇ ನಮ್ಮ ದೇಶ ಅಭಿವೃದ್ಧಿ ಆಗಿದ್ರೆ ಕೇಳಿ. ಇವಾಗ ನಿಮ್ಮ ಕಲಾವಿದರಿಂದ ಹಿಡ್ಕೊಂಡು ಸಾಹಿತ್ಯ ಕ್ಷೇತ್ರದವರೆಗೆ ನಾನು ನೋಡ್ಕೊಂಡು ಬರ್ತಿದ್ದಂಗೆ ಕನ್ನಡ ಸಂಸ್ಕೃತಿ ಇಲಾಖೆ ಅದು ಸಂಸ್ಕೃತಿಗೆ ಲಾಖೆ. ಅದಕ್ಕೆ ಜಾತಿ, ಅದಕ್ಕೆ ಪ್ರಲೋಭನೆ, ಅದಕ್ಕಿದು ಅಯ್ಯೋ ರಾಮ ನಾನಂದೆ ಅಲ್ಲ ಸರ್. ಕಲೆಗೆ the Saint ಮಾಮ ಎಂಥ ಶಬ್ದ ಅಂತೀರಿ ಅರವಿಂದದು. The saint, the musician, teacher, artist, scientist, they are all natural fruits in our Indian soil. No death, no birth.
wow.
Aravind, no death, no birth. ಅದಕ್ಕೆ ರಾಷ್ಟ್ರೀಯ ಶಿಕ್ಷಣ ನೀತಿ ಅನ್ನೋದಕ್ಕೆ ನಾನು ಹೇಳಿದೆ, ನಹಿಜ್ಞಾನೇನ ಸದೃಶಂ ಗುರುಕುಲ ಪದ್ಧತಿ ಅಂತಿತ್ತು. ಆ ಗುರುಕುಲ ಪದ್ಧತಿ ಒಳಗೆ ಜಾತ್ಯತೀತವಾಗಿ ಪಾಠ ಕಲಿಸ್ತಾ ಇದ್ರು.
ಹ್ಮ್
ಇಂಥ ಜಾತಿಯವನಿಗೆ ಅಂತ ಕಲಿಸ್ಲಿಲ್ಲ.
ಹ್ಮ್
ಆಮೇಲೆ ನೀವು ಅಕ್ಷರರು ಸಾಕ್ಷರರಾದ ಮೇಲೆ ಆಮೇಲೆ ನೀವು ಮಾಡ್ಕೊಂಡಿದ್ದ ಕೆಲಸ ಗುರುಕುಲದಲ್ಲಿ ಹಂಗಿರಲಿಲ್ಲ. ರಾಮ ಲಕ್ಷ್ಮಣನ ಜಾತಿ ಮೇಲೆ ಕರೆದ್ರ ಕರೀದಿಲ್ವಲ್ಲ.
ಗಾರ್ಗಿ ಇದಕ್ಕೆ ಜಾತಿ ಮೇಲೆ ಕರೆದ್ರೆ ಕರೀಲಿಲ್ವಲ್ಲ, ಏಕಲವ್ಯನ ಜಾತಿ ಮೇಲೆ ಕರೆದ್ರೆ ಕರೀಲಿಲ್ವಲ್ಲ. ನಾವು ಪರಂಪರೆಯನ್ನು ಯಾವಾಗ ಮರಿತೀವೋ ಹೋಯ್ತು. ನಮಗೆ ನೀತಿಗಿಂತ ಜಾತಿ ಮುಖ್ಯ. ನಾನು ಅದಕ್ಕೆ ತಮಾಷೆ ಮಾಡ್ತಿರ್ತೀನಿ. ಇವತ್ತು ಬೆಳಗ್ಗೆನೂ ಅವ್ರಿಗೆ ಅಂದೆ, ಅಲ್ರಿ ನೀವು ಗುಜರಾತಲ್ಲಿದ್ದೀರಿ, ತಮಿಳ್ನಾಡು, ಒಂದು ಅರ್ಧ ಗಂಟೆ ಮಾತಾಡ್ತೀನಿ, ಸುಮ್ಮನೆ ಕೂತಿದ್ದಾರೆ. ಯಾರಕ್ಕೆ ಕನ್ನಡದ ಪುರಿಯಿಲ್ಲ, ಕನ್ನಡದ ಪುರಿಯಿಲ್ಲ ಅಂದ್ಕೊಂಡು ನಿಮಗೆ ತಮಿಳ ಅಂದೆ, ಹಾಂ சொல்லக்கூடாதா ಅಂದೆ. ನಾನು சும்மா கன்னடத்தில் சொல்லண்டா இருக்கே உட்காந்துருக்கீங்களா ಅಂದೆ. ஏதோ கொஞ்சம் கொஞ்சம் புரிஞ்சது நமக்கு. ಏನು ಏನು ಅರ್ಥ ಆಗುತ್ತೆ ಅಂತಂದರೆ, ಸುಭಾಷ್ ಚಂದ್ರ ಬೋಸ್, ಶರತ್ ಚಂದ್ರ ಬೋಸ್ ಭಾಷಣ ಆಗ್ತಿರುತ್ತೆ, ಅವ್ರ ಚಿತ್ರ ಇಟ್ಟಿರ್ತಾರೆ, ಪ್ರಸನ್ನ ಕೈ ಕಟ್ಕೊಂಡು ನಿಂತಿರ್ತಾನೆ. ಸೂಲಿಬೆಲೆ ಚಕ್ರವರ್ತಿಗೆ ಆವೇಶ ಬಂದಿರುತ್ತೆ, ರಾಷ್ಟ್ರೀಯ ಸಂಸ್ಕೃತಿಯಲ್ಲಿ ಅಂತ ಮಾತಾಡ್ತಿರ್ತಾನೆ. ಇಲ್ಲಿ ಎದುರುಗಡೆ ಇದ್ದವನಿಗೆ ಒಂದು ಕುಂಡೆ ಕೆರ್ಕೊಳ್ಳಂಗಾಗುತ್ತೆ ತಮಿಳ್ನವ್ನಿಗೆ. ಅವನಿಗೆ ಅಂದರೆ ಒಂದು ಸುಭಾಷ್ ಚಂದ್ರ ಬೋಸ್ ಯಾರು, ಶರತ್ ಚಂದ್ರ ಬೋಸ್ ಯಾರು ಗೊತ್ತಿಲ್ಲ, ಅವನು ತಮಿಳ್ನವನು. ಅವನಿಗೆ ನಮ್ಮ ತಮಿಳಿನಲ್ಲಿ ಡಾ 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 ಅನ್ನೋದನ್ನು ಬಿಡಲ್ಲ ನಾವು. ಅಂದಾಡ, ಸೊಲ್ಲ, ಸೊಲ್ಲಡ, ಪೋಡ, போயிட்டாண்டா, கேட்க மாட்டாண்டா, ಏನು ಟಿಪ್ಪರ್ಲಾಗ ಹಾಕಿದ್ರೆ ಡಾ ಬಿಡಲ್ಲ. ಅವಳು ಬರಲೇಡ, ಹೆಣ್ಣು ಬರಲಿಲ್ಲ ಅನ್ನೋಕ್ಕೂ ಡಾ ಬಿಡಲ್ಲ, ಹೆಣ್ಣು ಬೇಕಾದ್ರೆ ಬಿಡ್ತಾನೆ, ಡಾ ಬಿಡಲ್ಲ. ಅವಳು ಬರಲೇಡ, ಎವಳು ಕೂಪ್ಟಾಲು ಬರಲೇಡ, ನಾ ಏನಡ ಹಾಕೊಂಟು ಬರಲೇ ಪೋಡ ಅಂತಿರ್ತಾನೆ. ಅದಕ್ಕೆ ಇವನು ಅವ್ನು ಚುಚ್ಚದ ಪ್ರಸನ್ನನಿಗೆ, ಈ ತಮಿಳ್ನವನು ಡಾ ಡಾ ಡಾ. ಇವನು ಸಿಟ್ಟು ಬಂದುಬಿಡ್ತು, ಕೇಳ್ತಾ ಇದ್ದ ಭಾಷಣ, ಏನೇ ಅದು, ಏ ಅವ ಬೋಸಡ, ಇವಯಿಂದ ಬೋಸಡ ಅಂತ. ಒಂದು ಮಾತ್ರೆ ಗ್ಯಾಪ್ ಕೊಡ್ಬೇಕೋ ಬಿಡುವ, ಭಾಷೆ ಆಗೋದು ಹಂಗೆ. ಬೆಳಗ್ಗೆ ಕುತ್ಕೊಂಡೇ ಇದ್ದಾರೆ. ಆಮೇಲೆ ಪುಸ್ತಕ ತಗೊಂಬಂದು ತೋರಿಸ್ದೆ ಕುವೆಂಪು ಅವ್ನು ಆಶ್ಚರ್ಯ ಆಗ್ಬಿಡ್ತು. ಇದರಲ್ಲಿ ಚಿತ್ರೀಕರಣ ಮಾಡ್ಕೊಳ್ಳೋದು. Man can write 22,500 line. Can it possible to compose in one epic 1,20,000 words? ಆಮೇಲೆ ಮತ್ತೆ ಅವ್ರು ಕೇಳಿದ್ರು, அது எப்படி அந்த மாதிரி கவிதை எல்லாம் எழுத முடியும்? அதான் அதுக்கு தான் நான் கவின்னு சொல்ல போகிறோம், இல்லைன்னு யார் சொல்ல போகிறேன்?